ಮತ್ತೊಂದು ಕಡೆ ಕೆನಡಾದಲ್ಲಿ ನಡೀತಾ ಇರುವಂತಹ G7 ಮೀಟಿಂಗ್ನಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಗಳು ಆಗ್ತಾ ಇದೆ. ಇಸ್ರೇಲ್ ಮತ್ತೆ ಇಸ್ರೇಲ್ ದಾಳಿ ಸರಿ ಇದೆ ಅಂತ ಹೇಳಿ G7 ಶೃಂಗಸಭೆ ಕೂಡ ಹೇಳ್ತಾ ಇದೆ. ತನ್ನ ಆತ್ಮರಕ್ಷಣೆಗೆ ದಾಳಿಯನ್ನ ಮಾಡಿದೆ. ಇರಾನ್ ಯಾವುದೇ ಕಾರಣಕ್ಕೂ ಅಣ್ವಸ್ತ್ರವನ್ನ ಹೊಂದಬಾರದು. ಕೆನಡಾದಲ್ಲಿ ಸಭೆಯನ್ನ ಮುಗಿಸಿ ತ್ವರಿತವಾಗಿ ವಾಪಸ್ ಆಗುವಂತೆ ಮಾತುಕತೆಗಳು ಕೂಡ ಆಗ್ತಾ ಇದೆ. ಕದನ ವಿರಾಮಕ್ಕೆ ಮಧ್ಯಸ್ಥಿಕೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಮಧ್ಯಸ್ಥಿಕೆಯನ್ನ ವಹಿಸಬೇಕು ಅಂತ ಹೇಳಿ ಬ್ಯಾಕ್ ಡೋರ್ ಇಂದ ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇದೆ ಇರಾನ್. ಬಟ್ ಆದ್ರೆ ಅದು ಬಹುತೇಕ ಡೌಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾರು ಕೂಡ ಇರಾನ್ ಪರವಾಗಿ ನಿಲ್ಲುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಗಲ್ಫ್ ನಾಯಕರು ಮತ್ತು ಅವರ ಉನ್ನತ ರಾಜತಾಂತ್ರಿಕರು ತೆಹ್ರಾನ್, ವಾಷಿಂಗ್ಟನ್ DC ಜೊತೆ ನಿರಂತರವಾಗಿ ಮಾತುಕತೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಕದನ ವಿರಾಮ ಒಪ್ಪಂದಕ್ಕೆ ಇಸ್ರೇಲನ್ನ ಇನ್ ಕೇಸ್ ಒಪ್ಪಿಸಿದ್ರೆ ಅಮೆರಿಕದೊಂದಿಗೆ ಪರಮಾಣು ಮಾತುಕತೆ ಆರಂಭಿಸುವ ಕುರಿತು ಕೂಡ ಚಿಂತಿಸೋದಾಗಿ ಇರಾನ್ ಭರವಸೆಯನ್ನ ಕೊಟ್ಟಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು ಪ್ರಶ್ನೆ. ಮತ್ತೆ ಕದನ ವಿರಾಮ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಇದೆಲ್ಲದಕ್ಕೂ ಕೂಡ ಇಸ್ರೇಲ್ ಒಪ್ಪಿಗೆಯನ್ನ ಕೊಡಬೇಕು. ಬಟ್ ಆದ್ರೆ ಇಸ್ರೇಲ್ ಶತಾಯಗತಾಯವಾಗಿ ಒಪ್ಪುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಇಸ್ರೇಲ್ ಇರಾನ್ ಸಂಘರ್ಷದ ಬಗ್ಗೆ ಗಲ್ಫ್ ರಾಷ್ಟ್ರಗಳು ತೀವ್ರ ಕಳವಳನ ಕೂಡ ವ್ಯಕ್ತಪಡಿಸ್ತಾ ಇದ್ದಾವೆ. ಈ ಸಂಘರ್ಷನ ನಿಯಂತ್ರಣಕ್ಕೆ ತಪ್ಪಿದ್ರೆ ಮಧ್ಯಪ್ರಾಚ್ಯದಲ್ಲಿ ಪರಮಾಣು ಯುದ್ಧ ಸಂಭವಿಸುವಂತಹ ಅಪಾಯ ಹಿಂದೆಂದಿಗಿಂತಲೂ ಕೂಡ ಹೆಚ್ಚಾಗಿ ಇರುತ್ತೆ ಅನ್ನುವಂತಹ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಸೊ ಕದನ ವಿರಾಮಕ್ಕೆ ಒಪ್ಕೊಳ್ಳುವಂತೆ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದೆ ಇರಾನ್. ಇಸ್ರೇಲ್ ಮೇಲೆ ಒತ್ತಡವನ್ನ ಹೇರೋದಕ್ಕೆ ಅಮೆರಿಕದ ಸಹಕಾರ ಬಯಸಿ ಕತಾರ್, ಒಮಾನ್ ಮತ್ತು ಸೌದಿ ಅರೇಬಿಯಾ ರಾಷ್ಟ್ರಗಳು ರಾಜತಾಂತ್ರಿಕ ಮಾತುಕತೆ ಏನಿದೆಯಲ್ಲ ಅದಕ್ಕೆ ಮಾತುಕತೆಯನ್ನ ನಡೆಸಬೇಕು ಅನ್ನುವಂತಹ ತಯಾರಿಗಳು ಕೂಡ ಒಂದಷ್ಟು ಆಗ್ತಾ ಇದೆ. ಆದರೆ ಕದನ ವಿರಾಮಕ್ಕೆ ಇಸ್ರೇಲ್ನನ್ನ ಒಪ್ಪಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಕಷ್ಟ ಸಾಧ್ಯ. ಸಾಕಷ್ಟು ವಿಶ್ಲೇಷಕರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ, ಇದು ಸಾಧ್ಯ ಆಗುವಂತಹ ಮಾತಲ್ಲ ಅಂತ ಹೇಳಿ.